ಮೂರನೇ ಕ್ಲಾಸು ಫೇಲ್ ಆದಂಥ ಅಥವಾ ನಾಲ್ಕನೇ ಕ್ಲಾಸ್ಗೆ ಬರದೇ ಇರ್ತಕ್ಕಂಥ ಕನ್ನಡದ ಸಿನಿಮಾ ನಟ ಡಾಕ್ಟರ್ ರಾಜ್ಕುಮಾರ್. ಅವ್ರಿಗೆ ಅವ್ರ ಸಾಧನೆಗೆ ಬೇಕಾದಷ್ಟು ಪ್ರಶಸ್ತಿಗಳು ಬಂದವು, ರಾಷ್ಟ್ರ ಮಟ್ಟದ ಪದ್ಮಶ್ರೀವರೆಗೆ ಬಂದವು. ಆ ಮನುಷ್ಯ ಇಡೀ ಇಂಡಿಯಾದಲ್ಲಿ ಅವರಿಗಿರುವಷ್ಟು ಅಭಿಮಾನಿ ಸಂಘಗಳು ಯಾವುದೇ ಭಾಷೆಗೆ ಯಾವುದೇ ನಟನೆಗೆ ಇಲ್ಲ, ಅಷ್ಟು ಅಭಿಮಾನಿ ಸಂಘಗಳು. ಬಹಳಷ್ಟು ನೀವು ನಟರನ್ನ ಕೇಳ್ರಿ, ಈಗಿನ ಸದ್ಯದ ನಟರನ್ನ ನೋಡ್ತೀರಿ ನೀವು, ಅವ್ರು ನಡ್ಕೊಳ್ತಕ್ಕಂಥ ರೀತಿ, ಅವರು ಅಭಿಮಾನಿಗಳ ನಡುವೆ ಇಟ್ಟಿರ್ತಕ್ಕಂಥ ವೈರತ್ವ, ಇದೆಲ್ಲ ನೋಡ್ಕೊಂಡಾಗ ರಾಜ್ಕುಮಾರ್ ಬಹಳ ದೊಡ್ಡವರಾಗ್ತಾರೆ. ಅವರನ್ನು ನಂಬಿಕೊಂಡು ಸಂಘ ಕಟ್ಕೊಂಡು ಅವ್ರ ಹೆಸರ ಮೇಲೆ ರಚನಾತ್ಮಕ ಕೆಲಸಗಳನ್ನು ಮಾಡ್ತಕ್ಕಂಥ ಅಭಿಮಾನಿಗಳನ್ನ ಅವರು ಬರೀ ಅಭಿಮಾನಿ ಅಂದಿಲ್ಲ, ಏ ಇದು ನನ್ನ ಫ್ಯಾನ್ಸ್ ಅಂತ ಅಂದಿಲ್ಲ, ಏ ಅವ್ರ ಅವ್ರೇನು ಬಿಡ್ರಿ ಅತಿರೇಕ ಅಂತ ಅಂದಿಲ್ಲ, ಅವ್ರನ್ನ ದೇವರು ಅಂತಂದ್ರು. ವಿಶೇಷ ಇದು, ಅಭಿಮಾನಿಗಳ ದೇವರು ಅನ್ನುವಂಥ ವ್ಯಕ್ತಿ ನಮ್ಗೆ ಹೆಂಗೆ ಕಾಣಬಹುದು? ಆ ಮನುಷ್ಯ ಎಷ್ಟು ಅಹಂಕಾರದಿಂದ ಕೆಳಗಿಳಿದಿದ್ರು. ಒಂದು ಘಟನೆ ಹೇಳಿ ಮತ್ತೆ ನಾ ಅಧ್ಯಾಪಕರಿಗೆ ಬರ್ತೀನಿ. ಒಂದು ಸಾರಿ ಅವರು ಸಿನಿಮಾ ಶೂಟಿಂಗ್ನಾಗ ಊಟ ಟೈಮ್ನಾಗ ಊಟ ಟೈಮಿಗೆ ಬರಲಿಲ್ಲ, ಊಟ ಊಟ ಟೈಮಿಗೆ ಬಿಟ್ಟರು. ಹಸುವಾಗಿತ್ತು ಇವ್ರಿಗೆ. ಅವ್ರ ಗೆಳೆಯರೊಬ್ರು ಕರ್ಕೊಂಡು ಹತ್ತಿರದ ಯಾವ್ದೋ ಒಂದು ಮನೆ ಐತೆ ಅಂತ ನೋಡ್ಕೊಂಡು ಕಾರ್ ತಗೊಂಡು ಹೊರಟರು. ಒಂದು ಮನೆ ಬರಲಿಲ್ಲ. ಯಾವುದೋ ಒಂದು ದೂರ ಬಾವಿ ಕಾಣಿಸ್ತು. ಆ ಡ್ರೈವರ್ಗೆ ಹೇಳಿ ಸ್ವಲ್ಪ ಗಾಡಿ ನಿಲ್ಸಪ್ಪ ಅಂತಂದ್ರು. ನಿಲ್ಲಿಸಿದ್ರು. ಅವರು ಅವ್ರ ಗೆಳೆಯ ಇಬ್ಬರು ಇಳಿದ್ರು. ಅಲ್ಲಿ ಬಾವಿ ಕಾಣಿಸ್ತಿತ್ತು. ನೀರಾದ್ರೂ ಕುಡಿದ್ರು ಅಂತೇಳಿ ಹೋದ್ರು. ಬಡ ಬಡ ನೋಡ್ರು, ನೀರಿತ್ತು ಕೆಳಗ, ಕೆಳಗೆ ಇಳಿದ್ರು. ಇನ್ನೇನು ಹೋಗಿ ನೀರು ಮುಟ್ಟಬೇಕು ಅಷ್ಟರು ಒಬ್ಬ ಕುರಿ ಕಾಯೋನು ಓಡಿ ಬಂದ. ಏ ಯಾರೇ ನೀವು ಅಂತಂದ. ಇವ್ರ ಮ್ಯಾಲ ನೋಡಿದ್ರು. ಅವ್ರ ಗೆಳೆಯಾಗತ್ತೆ, ಏ ರಾಜ್ಕುಮಾರ್ ಅವರು ಅಂತ ಹೇಳ್ಬೇಕು ಅಂತ ಅನ್ಸಿತ್ತು. ರಾಜ್ಕುಮಾರ್ ಸುಮ್ಮ ಅಂತ ಸೊನ್ನೆ ಮಾಡಿದ್ರು, ಸುಮ್ಮಿರು. ಯಾಕಪ್ಪ ಏನಾಯ್ತು ಅಲ್ರಿ, ನೀವು ಬಾವ್ಯಾಗ ಇಳಿದಿರಿ, ಗಂಗಾ ಮಾತೆ ಚಪ್ಪಲಿ ಮ್ಯಾಲಿಟ್ಟ ಕೆಳಗೆ ಇಳಿದು ಮುಟ್ಟಿ ನೀವು ನಮಸ್ಕಾರ ಮಾಡ್ಬೇಕು, ನೀರಿಗೆ ಚಪ್ಪಲಿ ಹಾಕೊಂಡು ಇಳಿದಿರಲ್ಲ ಅಂತಂದು. ಆಗ ರಾಜ್ಕುಮಾರ್ಗೆ ಹೌದಲ್ಲ ಮಾರಾಯ, ಜನ ಏನ್ ತಿಳ್ಕೊಂಡಾರ, ನೀರಂದ್ರ ಗಂಗಾ ಮಾತೆ ತಿಳ್ಕೊಂಡಾರ, ನಾವು ನೀರು ಬರೀ ನೀರು ಅಂದ್ರ ಅದರ ಆ ನೀರಿನ ಮಹತ್ವ ಯಾವುದು ಅಂತಂದ್ರ ಈ ಕುರಿ ಕಾಯೋನ್ ಹೇಳಿದ್ರಲ್ಲ ಅದು. ಆಗ ಇವ್ರೇನ್ ಹೇಳ್ಬೇಕಿದ್ದಾರಪ್ಪ, ಹೊರಗೆ ಬಂದ್ರು. ಅವ್ರ ಮುಖ ನೋಡಿದವು, ಚಪ್ಪಲಿ ಬಿಟ್ರು, ಕೆಳಗೆ ಹೋದ್ರು, ನಮಸ್ಕಾರ ಮಾಡಿ ಮುಖ ತೊಳ್ಕೊಂಡ್ರು, ನೀರು ಕುಡಿದ ಮ್ಯಾಲೆ ಬಂದ್ರು. ಅವನು ಕರೆದ್ರು, ನಿನಗೆ ಧನ್ಯವಾದಪ್ಪ ಅಂತಂದ್ರು. ಆ ಕುರಿ ಕಾಯವನಿಗೆ ನೂರ ಎಪ್ಪತ್ತು ಸಿನಿಮಾ ಮಾಡಿದಂಥ ರಾಜ್ಕುಮಾರ್ ಯಾರನ್ನು ಗೊತ್ತಿಲ್ಲ.
ರಾಜ್ಕುಮಾರ್ ಇಡೀ ಕರ್ನಾಟಕದ ಆರಾಧ್ಯ ದೈವ. ಆ ಮನುಷ್ಯ ಅನಿಸ್ತೀವತ್ತು, ಅಯ್ಯಯ್ಯೋ ನಾನು ಎಂಥ ದಡ್ಡ ಅಂದ್ರೆ ನಾನು ಎಲ್ಲರಿಗೂ ಗೊತ್ತದೀನಿ, ನಾನು ಎಲ್ಲರೂ ಇಷ್ಟಪಡ್ತಾರೋ ಅಂತ ಅಂದ್ಕೊಂಡಿದ್ರೆ ಇವತ್ತೊಬ್ಬ ಕುರಿ ಕಾಯ್ತಕ್ಕಂಥವ ನನ್ನ ಗುರು ಆಗಿಬಿಟ್ನಲ್ಲ ಅಂತೇಳಿ ಅದನ್ನ ಒಬ್ಬ ಕುರಿ ಕಾಯೋನು ನನ್ನ ಗುರು ಆದ ಅಂತ ಉಲ್ಲೇಖ ಮಾಡ್ತಾರೆ. ಇದನ್ನ ಯಾಕೆ ಹೇಳಿದ್ನಿ ಅಂತಂದ್ರೆ, ಇವತ್ತಿನ ಕಾಲೇಜುಗಳು ಏನದಾವಲ್ಲ ಎಂಥ ಅವ್ಯವಸ್ಥೆಯ ಗೂಡುಗಳಾಗಿರ್ತಾವೆ. ಅದಕ್ಕೆ ಕಾರಣ ನಾವು ಅಷ್ಟೇ ಅಲ್ಲ, ಆಡಳಿತ ಮಂಡಳಿ, ಬೇರೆ ಬೇರೆ ಶೈಕ್ಷಣಿಕ ವಿಚಾರಗಳು ಇರ್ಬೋದು, ನಾವು ಅದ್ರ ಭಾಗಿದಾರರು. ನಾವು ಇವತ್ತೇನು ಅನ್ಕೋಬೇಕು, ನಾವು ತಿಳುವಳಿಕೆಯಿಂದ ಜ್ಞಾನ ನೀಡುವಂಥವ್ರಿವಲ್ಲ, ನಾವು ಹೆಚ್ಚು ಓದಬೇಕು, ಹೆಚ್ಚು ಅಧ್ಯಯನಶೀಲರಾಗಬೇಕು. ಬರೇ ನಾವು ಹೆಚ್ಚು ಓದ್ಕೊಂಡು ಹೆಚ್ಚು ಅಧ್ಯಯನಶೀಲರಾದ್ರೆ ಆಗಂಗಿಲ್ಲ. ಬರ್ತಕ್ಕಂಥ ಮಕ್ಕಳು ಅದಾರಲ್ಲ, ವಿದ್ಯಾರ್ಥಿಗಳದಾರಲ್ಲ, ಅವ್ರನ್ನ ಓದಿಸಬೇಕು, ಅವರಿಗೆ ಓದು ರುಚಿ ಹಚ್ಚಬೇಕು. ಅವರಿಗೆ ಓದಿನ ರುಚಿ ಹಚ್ಚಬೇಕು ಅಂದ್ರೆ ನಾವೇನು ಅನ್ಕೋಬೇಕು ಅಂದ್ರೆ, ರಾಜ್ಕುಮಾರು ಅಭಿಮಾನಿಗಳನ್ನ ದೇವರು ಅಂದಂಗ ನಾವು ಅಧ್ಯಾಪಕರು ವಿದ್ಯಾರ್ಥಿಗಳು ದೇವರು ಅಂದ್ಕೊಂಡಾಗ ಮಾತ್ರ ಸಾಧ್ಯ. ವಿದ್ಯಾರ್ಥಿಗಳನ್ನ ನಾವು ದೇವರು ಯಾವಾಗ ಅಂದ್ಕೋತೀವಲ್ಲ, ಆ ವಿದ್ಯಾರ್ಥಿಗಳು ಒಂದು ಜವಾಬ್ದಾರಿ ಬರ್ತದೆ. ಏ ನಮ್ಗೆ ಪಾಠ ಮಾಡ್ತಕ್ಕಂಥ ಮೇಡಮ್ಮು ಸರು ನಮ್ಮನ್ನ ಏನಂತ ಅಂದ್ಕೊಂಡವ್ರು, ನಮ್ಮನ್ನೆಲ್ಲರನ್ನೂ ದೇವರು ಅಂದ್ಕೊಂಡವ್ರು. ನಾವು ದೆವ್ವಗಳ ಥರ ವರ್ತನೆ ಮಾಡಬಾರ್ದು ಅವರಿಗೆ ಅನ್ನಿಸ್ತದೆ. ನಾವು ದೇವರು ಅಂತ ಕರೆದಾಗ ಆ ದೇವರುಗಳ ಮುಂದೆ ನಾವು ಹೆಂಗಿರ್ಬೇಕು? ಭಕ್ತರಾಗಿರ್ಬೇಕು, ಮೇಷ್ಟ್ರಲ್ಲ. ಮೇಷ್ಟ್ರ ಏನಾಗ್ಬೇಕಾಗತ್ತೆ? ಭಕ್ತ ಆಗ್ಬೇಕಾಗತ್ತೆ. ಭಕ್ತ ಅಂದಾಗ ಅಹಂಕಾರ ಇಲ್ಲ, ಸರಳತೆ ಬರ್ತೈತಿ, ನಿಗರ್ವಂತನ ಬರ್ತೈತಿ. ನಮ್ಮ ಕಾಲೇಜುಗಳು ಏನಾಗ್ತಾವ ಅಂತಂದ್ರ ಒಂದು ಜ್ಞಾನದ ಕೇಂದ್ರಗಳ. ಈ ಹಿನ್ನೆಲೆಯೊಳಗ ನಮ್ಮ ಜವಾಬ್ದಾರಿ ಬಹಳ ಐತಿ ಅನ್ನುವಂಥದ್ದನ್ನ ನಾನು ಹೇಳ್ತಾ.